Dear students, welcome to Kalarava Tutorials Chitradurga. Students, ಈ ವಿಡಿಯೋದಲ್ಲಿ ನಾವು ನೀವು ಇವತ್ತು ಏನು ಪರೀಕ್ಷೆಯನ್ನು ಬರೆದ್ರೋ ಈ ಪರೀಕ್ಷೆ ಬರೆದಿರ್ತಕ್ಕಂತಹ 9ನೇ ತರಗತಿಯ ಹಿಂದಿ ತೃತೀಯ ಭಾಷೆಯ ಕೀ ಉತ್ತರಗಳನ್ನು ನಿಮಗೆ ನೀಡ್ತಾ ಇದ್ದೀವಿ. ನೀವು ಬರೆದಿರ್ತಕ್ಕಂತಹ ಕೀ ಉತ್ತರಗಳು ಸರಿ ಇದೆ ಇಲ್ವೋ ಅಂತ ಪರೀಕ್ಷೆ ಮಾಡಿಕೊಂಡು ಎಷ್ಟು ಅಂಕಗಳು ಬರ್ಬೋದು ಅನ್ನೋದನ್ನು ನೀವು ಡಿಸೈಡ್ ಮಾಡ್ಕೋಬೋದು. ಸ್ಟೂಡೆಂಟ್ಸ್, ನೀವು ಇದು ಮೊದಲನೇ ಬಾರಿಗೆ ನಮ್ಮ ಒಂದು ಚಾನಲ್ನ ವಿಡಿಯೋವನ್ನು ನೋಡ್ತಾ ಇದ್ದರೆ ಆದಷ್ಟು ಬೇಗ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆಂದರೆ ಪ್ರತಿದಿನ ನಿಮ್ಮ ಪರೀಕ್ಷೆಯ ಕೀ ಉತ್ತರಗಳನ್ನು ನೀಡ್ತಾ ಇದ್ದೀವಿ. ಜೊತೆಗೆ ಈ ಪರೀಕ್ಷೆ ನಾಳೆ ನಡೀತಕ್ಕಂತಹ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆಯ ಕೀ ಉತ್ತರಗಳನ್ನು ಸಹ ಆಲ್ರೆಡಿ ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀವಿ. ಜೊತೆಗೆ ವಿದ್ಯಾರ್ಥಿಗಳ ಇನ್ನೊಂದು ಹೊಸ ವಿಷಯ ಏನಪ್ಪ ಅಂದರೆ, ನೀವು 9ನೇ ತರಗತಿ ಓದ್ತಾ ಇದ್ದರೆ ಈ ವರ್ಷ ರಜದಲ್ಲಿ ಏಪ್ರಿಲ್ 10ರಿಂದ ನಿಮಗೆ ಆನ್ಲೈನ್ ಕೋಚಿಂಗ್ ಕ್ಲಾಸನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಸೊ ಈ ಒಂದು ಆನ್ಲೈನ್ ಕೋಚಿಂಗ್ ಕ್ಲಾಸು ನವೆಂಬರ್ ತನಕನೂ ಸಹ ಕಂಟಿನ್ಯೂ ಆಗ್ತದೆ. ಪ್ರತಿ ದಿವಸ ರಾತ್ರಿ 7:30ರಿಂದ 9 ಗಂಟೆ ತನಕನೂ ಸಹ ಕ್ಲಾಸ್ ಇರ್ತದೆ. ನೀವು ಎಲ್ಲಿಂದ ಕುತ್ಕೊಂಡು ಬೇಕಾದರೂ ಸಹ ಕ್ಲಾಸನ್ನು ಕೇಳ್ಬೋದು. ಆನ್ಲೈನ್ ಕ್ಲಾಸ್ ಇರೋದ್ರಿಂದ ನಿಮಗೆ ಯಾವುದೇ ರೀತಿಯ ತೊಂದರೆ ಇರೋದಿಲ್ಲ. ಎಲ್ಲಿ ಕ್ಲಾಸಿಗೆ ಸೇರಬೇಕು, ಹೋಗಬೇಕು, ಬರಬೇಕು ಅಂತಕ್ಕಂಥ ತೊಂದರೆ ಇರೋದಿಲ್ಲ. ಅಂಥವ್ರಿಗೆ ನಿಮ್ಗೆ ಯಾರಿಗಾರು ಸಹ ಇಷ್ಟ ಇದ್ದರೆ ಈ ಕ್ಲಾಸಿಗೆ ಸೇರಲಿಕ್ಕೆ ನಾನು ಲಾಸ್ಟಲ್ಲಿ ಒಂದು ಫೋನ್ ನಂಬರ್ ಕೊಡ್ತೀನಿ. ಆ ಫೋನ್ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳ್ತಾ ಬನ್ನಿ ನೋಡೋಣ ಈಗ ಈ ಒಂದು ಕೀ ಉತ್ತರಗಳು ಹೇಗಿದೆ ಅಂತೇಳಿ ನಾನು ನಿಮಗೆ ತೋರಿಸ್ತೀನಿ. ಸ್ಟೂಡೆಂಟ್, ಇದು ಇವತ್ತು ನೀವು ಬರೆದಿರ್ತಕ್ಕಂತಹ 9ನೇ ತರಗತಿಯ ಪ್ರಶ್ನೆ ಪತ್ರಿಕೆ ಆಗಿದೆ. ಸೊ ನೋಡ್ತಾ ಹೋಗೋಣ ಈಗ ಈ ಒಂದು ಪ್ರಶ್ನೆ ಪತ್ರಿಕೆಯ ಉತ್ತರಗಳು ಯಾವ ರೀತಿ ಇದೆ ಅಂತ. ಸೊ ಮೊದಲಿಗೆ MCQ ಕ್ವಶನ್ನಲ್ಲಿ ನಿಮ್ನಲಿಖಿತೋ ಮೇ ಸೆ ಸ್ತ್ರೀ ಕಾ ಪರ್ಯಾಯವಾಚಿ ಶಬ್ದ ಕ್ಯಾ ಹೈ ಅಂತ ಇದೆ. ಸೊ ಪರ್ಯಾಯವಾಚಿ ಶಬ್ದ ಮಹಿಳಾ high, option D is the correct answer. Then second one, ಬಾಲಕ್ ಸಾರೆ ಘರ್ ಕಾ ದುಲಾರಾ ಥಾ, ರೇಖಾಂಕಿತ ಶಬ್ದ ಕಾ ಅನ್ಯ ಲಿಂಗ ರೂಪ. ಬಾಲಕ್ ಕಾ ಅನ್ಯ ಲಿಂಗ ರೂಪ ಬಾಲಿಕಾ high, option C is the correct answer. So next, ಮೌಸಿ ವೀರೋಚಿತ್ ಕಹಾನಿಯಾ ಸುನಾತಿ ಹೈ, वाक्य में कहानियाँ का अन्य वचन रूप, कहानियाँ का अन्य वचन रूप है कहानी है। So option B is the correct answer. जीवन में आशा रखनी है ना कि डैश, रेखांकित शब्द का उचित विलोम शब्द के ने वाक्य में पूर्ण कीजिए। सो आशा शब्द का विलोम शब्द निराशा है। So option A is the correct answer. निम्नलिखितों में से दीर्घ संधि का उदाहरण क्या है? ये हिमालय है, ये हिमा प्लस आलय हिमालय है। So option C is the correct answer. So वाक्य पूर्ण होने पर लगने वाला विराम चिन्ह है पूर्ण विराम, ऑप्शन बी पूर्ण विराम is the correct answer.
सो साथी हाथ बढ़ाना वाक्य में हाथ बढ़ाना मुहावरे का अर्थ क्या है? यह अर्थ है सहयोग दिन। Option A is the sorry सहयोग देना है, ये option A is the correct answer. निम्नलिखित वाक्यों में से संबंध कारक प्रयुक्त सही वाक्य है। ये संबंध कारक वाक्य है option D, that is Dasharath की रानी कौशल्या थी। प्रथम दो शब्दों की अनुसरण के अनुसार तीसरा का शब्द अनुरूप शब्द कीजिए। सो मौसी भीष्म साहनी है, गुलाब सिंह है, सुभद्रा कुमारी चौहान। बस 2 रुपए में काका नारियल वाला है, केवल 50 पैसे काका नाव वाले है। सौर पंप सिंचाई, सौर कुकर पकाई, लाल रंग रुकना, हरा रंग चलना। सो निम्नलिखित प्रश्नों के उत्तर एक एक वाक्य में लिखिए। बाबू भाई बाजार क्यों गए? बाबू भाई बाजार नारियल खरीद के लिए गए। शहरों के नाम किसमें सिमट रहे हैं? सो शहरों के नाम पूर्वाक्षरों में सिमट रहे हैं। प्रत्येक पग पर क्या अटकता रहा है? प्रत्येक पग पर रोढ़ा अटकता रहा है। रहीम किसको तिरस्कार ना करने के लिए कहता है? रहीम बड़े लोगों को देखकर छोटे लोग को तिरस्कार ना करने के लिए कहता है। ಸೊ ಸ್ಟೂಡೆಂಟ್ಸ್, ಇದು 1 ಮಾರ್ಕ್ಸು ಇದೆಲ್ಲದಕ್ಕೂ ಸಹ ಇಲ್ಲಿ ಕೀ ಉತ್ತರಗಳನ್ನು ನೀಡಿದ್ದೇನೆ. ಇದರ ಜೊತೆಗೆ ನಿಮಗೆ ಒಂದಷ್ಟು ಗ್ರಾಮರ್ಗೆ ಕೀ ಉತ್ತರಗಳನ್ನು ನೀಡ್ತೇನೆ. ಸ್ಟೂಡೆಂಟ್, ಇದು 35ನೇ ಪ್ರಶ್ನೆಗೆ ಇಲ್ಲಿ ಪದ್ಯವನ್ನು ಪೂರ್ಣಗೊಳಿಸಲಿಕ್ಕೆ ನಿಮಗೆ ಕೊಟ್ಟಿದ್ದಾರೆ. ನೋಡೋಣ ಆ ಪದ್ಯ ಹೇಗಿದೆ ಅಂಥೇಳಿ. ಸೊ ಸ್ಟೂಡೆಂಟ್ಸ್, ಇದು ನಿಮಗೆ ಪದ್ಯವನ್ನು ಪೂರ್ಣಗೊಳಿಸಲಿಕ್ಕೆ ಕೊಟ್ಟಿರ್ತಕ್ಕಂಥದ್ದು. ಸೊ ಈ ಪದ್ಯವನ್ನು ನೀವು ಪೂರ್ಣ ಬರೆದ್ರಿ ಅಂತಂದರೆ ನಿಮಗೆ 4 ಅಂಕಗಳು ನಿಮಗೆ ಸಿಗ್ತದೆ.
ಸೊ ಇಲ್ಲಿ ಪ್ಯಾಸೇಜನ್ನು ಕೊಟ್ಟಿದ್ದಾರೆ ಸ್ಟೂಡೆಂಟ್ಸ್, ನೋಡೋಣ ಇದಕ್ಕೆ ಉತ್ತರ ಹೇಗಿದೆ ಅಂತೇಳಿ. ಸಮಾಚಾರ ಪತ್ರ ಸೆ ಮನುಷ್ಯಕೋ ಕಿಸ್ಕಿ ಜಾನ್ಕಾರಿ ಪ್ರಾಪ್ತ ಹೋತಿ ಹೈ. ಸೊ ನೋಡ್ರಿ, ಇದೇ ಉತ್ತರ ಇಲ್ಲಿರ್ತಕ್ಕಂಥದ್ದು. ಸಮಾಚಾರ ಪತ್ರ ಇಲ್ಲಿಂದ ಹಿಡಿದು ಸೊ ಇಲ್ಲಿವರೆಗೆ ಬರೆದ್ರೆ ಇದು ನಿಮಗೆ ಒಂದನೇ ಪ್ರಶ್ನೆಗೆ ಉತ್ತರ ಆಗ್ತದೆ. ಸೊ ನೆಕ್ಸ್ಟ್ ಸಮಾಚಾರ ಕೆ ಪ್ರಮುಖ ಸಾಧನ ಕೌನ್ ಕೌನ್ ಸೆ ಹೈ ಅಂತ ಇದೆ. ಸೊ ಇಲ್ಲಿದೆ ನೋಡ್ರಿ, ಸಮಾಚಾರ ಪತ್ರ ಇಲ್ಲಿಂದ ಸ್ಟಾರ್ಟ್ ಮಾಡಬೇಕು. ಸೊ ಎರಡನೇ ಪ್ರಶ್ನೆಗೆ ನಿಮಗೆ ಉತ್ತರ ಇರ್ತಕ್ಕಂಥದ್ದು ಪೌಂಚಕ್ಕೆ ಪ್ರಮುಖ ಸಾಧನ್ ರೇಡಿಯೋ, ಟೆಲಿಫೋನ್, ದೂರದರ್ಶನ್, ಕಂಪ್ಯೂಟರ್ ಆದಿ ಇಲ್ಲಿ ತನಕ ಬರೀಬೇಕು. ಇದು ಎರಡನೇ ಪ್ರಶ್ನೆಗೆ ಉತ್ತರ ನಿಮಗೆ ಸಿಗ್ತಕ್ಕಂಥದ್ದು. ಅಂಗ್ರೇಜಿ ಕೆ ಪ್ರಥಮ ಸಮಾಚಾರ ಪತ್ರ ಕಾ ನಾಮ್ ಕ್ಯಾ ಹೈ ಅಂತ ಇದೆ. ಸೊ ಬೆಂಗಾಲ್ ಗಜೆಟ್ ಇಲ್ಲಿದೆ ನೋಡ್ರಿ, ಅಂಗ್ರೇಜಿ ಕಾ ಪ್ರಥಮ ಪತ್ರಕ. ಇಲ್ಲಿ ಇದನ್ನು ನಾಮ್ ಕ್ಯಾ ಅಂತ ಇದೆಯಲ್ಲ, ಇದನ್ನು ಬಿಟ್ಬಿಟ್ಟು ನೀವು ಇದನ್ನು ಬೆಂಗಾಲ್ ಗಜೆಟ್ ಅಂತೇಳಿ ಬರೀಬೇಕು. ಸೊ ಹಿಂದಿ ಅವ್ರ ಕನ್ನಡ ಭಾಷಾ ಕಿ ಪ್ರಥಮ ಪತ್ರಿಕಾವೋ ಕಾ ನಾಮ್ ಲಿಖಿಯೇ ಅಂತ ಇದೆ. ಸೊ ಹಿಂದಿ ಇಲ್ಲಿದೆ, ಹಿಂದಿ ಪತ್ರಿಕೆದು ಉದಂತ್ ಬಾತಡ್ ಅಂತ ಇದೆ. ಆ್ಯಂಡ್ ಕನ್ನಡ ಮಂಗಳೂರು ಸಮಾಚಾರ, ಕನ್ನಡದ ಪತ್ರ, ಇವೆರಡನ್ನೂ ಸಹ ಇಲ್ಲಿ ನೀವು ಬರೀಬೇಕು. ಇಲ್ಲಿಂದ ಇಲ್ಲಿ ತನಕ ಬರೆದ್ಬಿಟ್ರೆ ಇದು ನಾಲ್ಕನೇ ಪ್ರಶ್ನೆಗೆ ಉತ್ತರ ಆಗ್ತದೆ. ಸೊ ಇದು ಈ ಒಂದು ಪ್ಯಾಸೇಜನ್ನು ಬರೀತಕ್ಕಂಥದ್ದು. ನಿಮ್ನಲಿಖಿತ ವಿಷಯೋं में किसी एक विषय पर 10 to 12 ವಾಕ್ಯೋं में ನಿಬಂಧ ಲಿಖಿಯೇ ಅಂತ ಇದೆ. ಸೊ ನಿಬಂಧ ತೋರಿಸ್ತೇನೆ. ಇಲ್ಲಿ ಸ್ಟೂಡೆಂಟ್ಸ್ ಇಂಟರ್ನೆಟ್ ಮತ್ತು ಪರ್ಯಾವರಣ ಇವೆರಡಕ್ಕೂ ಸಹ ಇದಿದೆ, ಎಸ್ಸೆ ಇದೆ. ಇದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನಿಬಂಧ ಇದು ಪರ್ಯಾವರಣ ಪ್ರದೂಷಣ್ ಕಾರಣ ಔರ್ ನಿವಾರಣ್. ಸೊ ನೋಡ್ರಿ, ಅರ್ಥ ಇದೆ, ಪರ್ಯಾವರಣ ಪ್ರದೂಷಣ್ ಕಾ ಕಾರಣ ಇದೆ. ಸೊ ಇದನ್ನು ನೋಡ್ಕೊಳ್ರಿ. ಈ ರೀತಿ ಬರೆದಿದ್ರೆ ನಿಮಗೆ ಪೂರ್ಣ ಅಂಕಗಳು ಸಿಗ್ತದೆ. ಸೊ ಅದಕ್ಕೆ ಕಾರಣ ಏನು ಅಂತ ಇದೆ, ಸೊ ಅದಕ್ಕೆ ನಿವಾರಣೆ ಕೂಡ ಇದೆ. ಸೊ ಲಾಸ್ಟಿಗೆ ಉಪಸಂಹಾರ ಇದೆ. ಸೊ ಈ ಥರ ಬರೆದಿದ್ರೆ ನಿಮಗೆ ಪೂರ್ಣ ಅಂಕಗಳು ನಿಮಗೆ ಸಿಗ್ತದೆ. ಸೊ ನೆಕ್ಸ್ಟ್ ಬಂದು ಇಂಟರ್ನೆಟ್ ಅದ್ರ ಬಗ್ಗೆ ಇರ್ತಕ್ಕಂಥದ್ದು. ಇಲ್ಲಿ ಪ್ರಸ್ತಾವನೆ ಇದೆ ಇಂಟರ್ನೆಟಲ್ಲಿ. ಸೊ ಲಾಭ ಅವ್ರ ವರದಾನ್ ಇದೆ. ಸೊ ಇದನ್ನು ನೋಡ್ಕೊಳ್ರಿ. ಹಾನಿಯ ಅಭಿಶಾಪ್ ಅಂತ ಇದೆ, ಹಾನಿ ಇದೆ ಅಥವಾ ಅಭಿಶಾಪ್ ಅಂತಕ್ಕಂಥದ್ದು ಎರಡು ಒಂದೇ. ಉಪಸಂಹಾರನ ಸೊ ಇಲ್ಲಿ ಬರಿಬೇಕು. ಸೊ ಇದು ನಿಮಗೆ ಇರ್ತಕ್ಕಂತಹ ಒಂದು ನಿಬಂಧ.
ಸೊ ಇಲ್ಲಿ 38 ಕ್ವಶನ್ನು ಪತ್ರಲೇಖನ ಇದೆ. ಸೊ ಈ ಒಂದು ಪತ್ರಲೇಖನ ಹೇಗೆ ಬರೆಯೋದು ಅನ್ನೋದನ್ನು ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿರಿ, ಇದು ಪತ್ರಲೇಖನದ ಒಂದು ಮಾದರಿ. ಸೊ ಇಲ್ಲಿ ಚಿಟ್ಟಿ ಪತ್ರ, ಇಲ್ಲಿ ಟು ಅಡ್ರೆಸ್ಸು, ಇಲ್ಲಿ ಡೇಟು, ಇಲ್ಲಿ ಫ್ರಮ್ ಅಡ್ರೆಸ್ಸು, ಫ್ರಮ್ ಅಡ್ರೆಸ್ ಹಾಕಿ ಟು ಅಡ್ರೆಸ್ ಹಾಕಬೇಕು. ಆನಂತರ ಮಾನ್ಯ ಮಹೋದಯ ಹಾಕಬೇಕು. ಸೊ ಇಲ್ಲಿ ವಿಷಯ ಹಾಕಬೇಕು, ಚುಟ್ಟಿ ಲೇನೆ ಕೆ ಲಿಯೆ ಪ್ರಾರ್ಥನಾ ಪತ್ರ ಅಂತೇಳಿ. ಉಪಯುಕ್ತ ವಿಷಯ ಅನುಸಾರ ಮುಜೆ 3 ದಿನ ಕೆ ಸಹಿ ಅವ್ರ ಬಕಾರ್ ಹೈ ಅಂತೇಳಿ ಬರೆದ್ಬಿಟ್ಟು ರೀಸನ್ ಕೊಟ್ಬಿಟ್ಟು ಯಾವುದೇ ರೀಸನ್ ಕೊಡ್ಬೋದು. ಸಧನ್ಯವಾದ ಅಂತ ಬರೆದು ಸ್ಥಾನ ಯಾವುದಿದೆಯೋ ನಿಮ್ಮ ಪ್ಲೇಸನ್ನು ಹಾಕಿ ಡೇಟನ್ನು ಹಾಕಿ ಪತ್ರಲೇಖನ ಬರೀಬೋದು. ಸೊ ಇದು ಪತ್ರಲೇಖನದ ಒಂದು ಮಾಡೆಲ್ ಆಗಿರ್ತಕ್ಕಂಥದ್ದು. ಸೊ ಈ ಥರ ನೀವು ಪತ್ರಲೇಖನವನ್ನು ಬರೆದಿದ್ರಿ ಅಂತಂದರೆ ನಿಮಗೆ ಪೂರ್ಣ ಅಂಕಗಳು ಸಿಗ್ತವೆ. ಸೊ ವಿದ್ಯಾರ್ಥಿಗಳೇ, ಇದು ಈ ಒಂದು ಕೀ ಉತ್ತರವನ್ನು ನಿಮಗೆ ನಾನು ನೀಡ್ತಾ ಇದ್ದೀನಿ. ಸೊ ಈ ಕೀ ಉತ್ತರಗಳನ್ನು ಉಪಯೋಗಿಸ್ಕೊಂಡು ನೀವು ಇದನ್ನು ಸರಿಯಾಗಿ ಬರೆದಿರೋದನ್ನು ಚೆಕ್ ಮಾಡಿಕೊಂಡ್ರೆ ನಿಮಗೆ ಎಷ್ಟು ಅಂಕಗಳು ಬರ್ತವೆ ಅಂತಕ್ಕಂಥದ್ದನ್ನು ನೀವು ಚೆಕ್ ಮಾಡ್ಕೊಬೋದು ಅಂತ ಹೇಳ್ತಾ, ಸೊ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸ್ಟೂಡೆಂಟ್ಸ್, ನಾನು ನಿಮಗೆ ಆಗಲೇ ಹೇಳಿದ್ದೆ, ಒಂದು ಫೋನ್ ನಂಬರ್ನ ಕೊಡ್ತೇನೆ. ಸೊ ಆ ಫೋನ್ ನಂಬರ್ ಯೂಸ್ ನೀವು ಅದನ್ನು ವಿಚಾರಣೆ ಮಾಡಿಕೊಂಡು ನೀವು SSLC online ಕ್ಲಾಸಿಗೆ ಜಾಯಿನ್ ಆಗೋದ್ರೆ ಆಗ್ಬೋದು ಅಂತ ಆ ಫೋನ್ ನಂಬರ್ನ ನಾನು ನಿಮಗೆ ಇಲ್ಲಿ ಈಗ ಕೊಡ್ತಾಯಿದ್ದೀನಿ. ಸ್ಟೂಡೆಂಟ್, ಇದು ಫೋನ್ ನಂಬರು. ನೀವು ಇದನ್ನು ಉಪಯೋಗಿಸ್ಕೊಂಡು ನೀವು ಕಾಲ್ ಮಾಡಿರಿ. ನಿಮಗೆ ಆನ್ಲೈನ್ ಕ್ಲಾಸ್ಗೆ, ಕೋಚಿಂಗ್ ಕ್ಲಾಸ್ಗೆ ಜಾಯಿನ್ ಆಗಬೇಕು ಅಂತ ಇದ್ದರೆ ನೀವು ಈ ನಂಬರ್ಗೆ ಕಾಲ್ ಮಾಡಿ ವಿಚಾರಿಸ್ಬೋದು ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಫ್ರೆಂಡ್ಸ್. ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ.